ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಶನಿವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದರೆ ಕಾಮತ್ ಅವರು ಭಾಗ್ಯ ಅವರಿಗೆ ಫೋನ್ ಮಾಡಿಬಿಟ್ಟು ಎಂಗೇಜ್ಮೆಂಟ್ ವಿಷಯನೆಲ್ಲ ಹೇಳಿರ್ತಾರೆ. ಮತ್ತು ಭಾಗ್ಯ ಅವರು ಫೋನನ್ನು ಕಟ್ ಮಾಡಿಬಿಟ್ಟು ತುಂಬಾ ಕೆಲಸ ಇದೆ ಅಂತ ಕಾಮತ್ ಅವರು ಹೇಳಿರ್ತಾರೆ. ಸೊ ಇದಾದ ನಂತರ ಭಾಗ್ಯ ಅವರು ತುಂಬಾ ಖುಷಿ ಪಡ್ತಾರೆ. ಸೊ ಸುನಂದ್ ಅವರು ಕೇಳ್ತಾರೆ, ಅಲ್ಲ ಫೋನ್ ಬಂದಾಗ ತುಂಬಾ ಗಾಬರಿ ಆಗಿದೆ, ಇವಾಗ ಇಷ್ಟೊಂದು ಖುಷಿಯಾಗಿದೆ ಅಂತ ಹೇಳಿದಾಗ, ಏನಿಲ್ಲ ಅಮ್ಮ, ಕಾಮತ್ ಅವರು ಫೋನ್ ಮಾಡಿದ್ರು, ನಾಳಿದ್ದೇನೆ ಪೂಜನ್ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅಂತೆ, ತುಂಬ ಕೆಲಸ ಇದೆ ಅಲ್ವಾ ಅಂತ ಹೇಳ್ತಾ ಇದ್ರು. ಈ ವಿಷಯನ ಕೇಳಿ ಎಲ್ಲರಿಗೂ ಸಹ ಸಂತೋಷ ಆಗುತ್ತೆ. ಒಂದು ಕಡೆ ಕೆಲಸ ಜಾಸ್ತಿ ಅನ್ನೋ ಒಂದು ಫೀಲು ಭಾಗ್ಯ ಅವ್ರಿಗಿರುತ್ತೆ. ಸೊ ನಾಡಿದ್ದು ಎಂಗೇಜ್ಮೆಂಟ್ ಅಂತ ಹೇಳ್ತಾ ಇದ್ದಾರಲ್ಲ ಅತ್ತೆ, ತುಂಬಾ ಕೆಲಸ ಇದೆ, ಹೇಗೆ ಮಾಡೋದು ಏನು ಎತ್ತ ಅಂತಲೇ ತುಂಬಾ ಗಾಬರಿ ಆಗ್ತಾ ಇದೆ ಅಂತ ಹೇಳಿದಾಗ ಸುನಂದ್ ಅವರು ಹೇಳ್ತಾರೆ, ಅಲ್ಲ ನೀನು ಒಬ್ಬಳೇ ಯಾಕೆ ತಲೆ ಕೆಡಿಸ್ಕೊತೀಯ, ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಮುಗೀತು, ಆದಷ್ಟು ಬೇಗ ಆಗುತ್ತೆ, ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಿರ್ತಾರೆ. ಆವಾಗ ಸುನಂದ್ ಅವರು ಹೇಳ್ತಿರ್ತಾರೆ, ಪೂಜಾ ನಿನಗೆ ನಿಂದು ಏನೇನು ಕೆಲಸ ಇದೆಯೋ ಅದನ್ನೆಲ್ಲ ನೀನು ಮುಗಿಸ್ಕೊ ಅಂತ ಹೇಳಿದಾಗ ಪೂಜಾ ಅವರಂತೂ ತುಂಬಾ ನಾಚ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಸುನಂದ್ ಅವರು ಭಾಗ್ಯ ಅವ್ರಿಗೆ ಹೇಳ್ತಿರ್ತಾರೆ, ನೋಡು ಭಾಗ್ಯ, ನೀನು ತುಂಬಾ ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಹೇಳಿದ್ಯಾ, ಸೊ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕು, ಏನಾಗುತ್ತೋ ಗೊತ್ತಿಲ್ಲ, ತುಂಬ ಅದ್ದೂರಿ ಅಂದರೆ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಆವಾಗ ಕುಸುಮ ಅವರು ಹೇಳ್ತಾರೆ, ಅಲ್ಲ ಸುನಂದ, ಎಲ್ಲನೂ ಭಾಗ್ಯ ಒಬ್ಬಳೇ ಮಾಡಬೇಕು ಅದ್ದೂರಿಯಾಗಿ ಅಂತ ಹೇಳಿದ್ರೆ ತುಂಬಾ ಖರ್ಚಾಗುತ್ತೆ, ಅದಕ್ಕೆಲ್ಲ ಭಾಗ್ಯ ಏನು ಮಾಡ್ತಾಳೆ ಅಂತ ಕೇಳ್ತಿರ್ಬೇಕಾದ್ರೆ ಭಾಗ್ಯ ಅವರು ಹೇಳ್ತಾರೆ, ಅತ್ತೆ ಸಾಕು, ನನಗೋಸ್ಕರ ನೀವಿಬ್ಬರು ಜಗಳ ಆಡೋದು ಬೇಡ, ನಾನೇನೋ ಮಾಡ್ತೀನಿ ಅಂತ ಹೇಳ್ತಾರೆ. ಅಂತೂ ಇಂತೂ ನಮ್ಮ ಪೂಜನ್ದು ಎಂಗೇಜ್ಮೆಂಟ್ವರೆಗೂ ಬಂದೇ ಬಿಡ್ತು ಅಂತ ಹೇಳಿ ಧರ್ಮ ಅವರು ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾರೆ. ಅವಾಗ ಗುಂಡವ್ರು ಹೇಳ್ತಿರ್ತಾರೆ, ನಂಗೆ ಹೆಂಗಿದ್ರು ಹೊಸ ಬಟ್ಟೆ ಸಿಗುತ್ತೆ, ಇವಾಗ ನಾನು ಒಳ್ಳೆ ಡ್ಯಾನ್ಸ್ ಮಾಡ್ಬಿಟ್ಟು ಎಲ್ಲರ ಹತ್ರನೂ ಒಳ್ಳೆ ಡ್ಯಾನ್ಸರ್ ಅಂತ ಅನ್ಸ್ಕೋತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅವಾಗ ಸುಂದ್ರಿನೂ ಕೂಡ ನಾನು ಸಹ ನಿನ್ನ ಜೊತೆ ಡ್ಯಾನ್ಸ್ ಮಾಡಿಬಿಟ್ಟು ಒಳ್ಳೆ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನೀನು ನನ್ನ ರೇಂಜ್ಗೆಲ್ಲ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ನೀನು ಪೂಜಾ ಚಿಕ್ಕಿ ಅಥವಾ ಬೇರೆಯವ್ರ ಜೊತೆಗಾರು ಡ್ಯಾನ್ಸ್ ಮಾಡ್ಕೊ ಅಂತ ಹೇಳಿದಾಗ ಪೂಜಾ ಏನೋ ಸುಂದ್ರಿ ನನ್ನ ಜೊತೆ ಡ್ಯಾನ್ಸ್ ಮಾಡ್ಬೇಕಂತ ಹೇಳಿ ಗುಂಡಂಗೆ ಕಿವಿ ಹಿಂಡ್ತಾರೆ. ಇನ್ನು ಈ ಕಡೆ ಆದಿಯವರು ಮತ್ತೆ ಕನಿಕ್ ಅವರಿಬ್ರು ಸಹ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ಕನಿಕ್ ಅವರು ಹೇಳ್ತಿರ್ತಾರೆ, ಅಲ್ಲ ಬ್ರೋ, ನೀನು ಏನೋ ಮಾಡ್ತೀಯ ಅಂತಂದ್ರೆ ನೀನು ಏನೋ ಮಾಡಲಿಲ್ಲ, ಆ ಪೂಜಾ ನಮ್ಮ ಮನೆ ಸೊಸೆ ಆಗ್ತಾಳೆ ಅಂತಂದರೆ ನನಗಂತೂ ತುಂಬಾ ಕೋಪ ಬರ್ತಾ ಇದೆ, ಡ್ಯಾಡ್ ಬೇರೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದಾರೆ, ಏನೂ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಹೇಳಿದಾಗ ಆ ಭಾಗ್ಯನ ಮುಖ ಆಡ ನನಗೆ ಗೊತ್ತು, ಅವಳ ಮುಖವಾಡದ ಬಯಲಾಗಿದೆ, ಅವಳು ಎಷ್ಟು ಕೆಟ್ಟವಳು ಅಂತ ನನಗೆ ಗೊತ್ತು, ಆದರೆ ಡ್ಯಾಡ್ಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿದಾಗ ಕನಿಕ್ ಅವರು ಹೇಳ್ತಾರೆ, ಏನು ಮಾಡೋದು ಬ್ರೋ ಅಂತ ಹೇಳ್ತಿರ್ಬೇಕಾದ್ರೆ, ಏನೂ ಇಲ್ಲ, ನಾನು ಅವಳ ಮುಖನ ಬಯಲು ಮಾಡೇ ಮಾಡ್ತೀನಿ, ಮದುವೆನ ಕ್ಯಾನ್ಸಲ್ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆದಿ ಅವರು ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾರೆ. ಇನ್ನು ಈ ಕಡೆ ಕಿಶನ್ ಅವರು ಪೂಜಂಗೆ ಫೋನ್ ಮಾಡಿಬಿಟ್ಟು ಮಾತಾಡ್ತಾ ಇರ್ತಾರೆ. ಕವಿತೆನ ಹೇಳ್ತಾ ಇರಬೇಕಾದ್ರೆ ಪೂಜಾ ಅವರು, ಸಾಕು ನಿಲ್ಸು, ನೀನು ಇವಾಗ ಹೇಳ್ತಿರೋದು ಒಂಚೂರು ಚೆನ್ನಾಗಿಲ್ಲ, ಕಾಲೇಜ್ ಟೈಮಲ್ಲಿ ಹೇಳ್ತಿದ್ದಲ್ಲ ಅದೇ ಚೆನ್ನಾಗಿತ್ತು ಅಂತ ಹೇಳ್ತಿರ್ಬೇಕಾದ್ರೆ, ಇವಾಗೇನು ನಾನು ಮದುವೆ ಆದಮೇಲೆ ದಿನ ನನಗೆ ಕವಿತೆ ಹೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಪೂಜಾರು ಈ ಪನಿಷ್ಮೆಂಟ್ ಬೇರೆ ಇದೆಯಾ ಅಂತ ಹೇಳ್ತಿರ್ತಾರೆ. ಆವಾಗ ಕಿಶನ್ ಅವರು ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಸುನಂದ ಅವರು ಪೂಜೆನ ಕರೀತಾರೆ, ಅಮ್ಮ ಕರೀತಾ ಇದ್ದಾರೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಇನ್ನು ಅಷ್ಟರಲ್ಲಿ ಕಿಶನ್ ಅವ್ರ ಹತ್ರ ಕನಿಕ್ ಅವರು ಬಂದ್ಬಿಟ್ಟು, ಏನು ಆ ಮನೆ ಹಳಿ ಪೂಜೆ ಜೊತೆ ಮಾತಾಡ್ತಾ ಇದೆಯಾ, ಮೊದಲು ಡ್ಯಾಡಿ ಹತ್ರ ಹೋಗ್ಬಿಟ್ಟು ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡೋ, ಇಲ್ಲ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಕಿಶನ್ ಅವರು ತುಂಬಾ ಕೋಪ ಮಾಡ್ಕೊಂಡು, ಪೂಜನ್ ಬಗ್ಗೆ ಇನ್ನೊಂದು ಮಾತು ಹೇಳಿದ್ರೆ ನಾನು ಸುಮ್ಮನೆ ಇರಲ್ಲ, ಇಷ್ಟು ದಿನ ನೀನು ನನ್ನ ಕೆಲ್ಸಕ್ಕೆ ಬರದೇ ಇರೋನು ಅಂತ ಹೇಳ್ತಾ ಇದ್ರೆ ನಾನು ಸುಮ್ಮನೆ ಇದ್ದಿದ್ದು, ಕೋಪ ಮಾಡ್ಕೊಳ್ಳದೆ ಇದ್ದಿದ್ದು ನಿನಗೆ ಏನೂ ಆಗಬಾರ್ದು, ನಿನ್ನ ಜೊತೆ ಜಗಳ ಆಡಬಾರ್ದು ಅಂತ ಅಷ್ಟೇ, ಇನ್ಮೇಲೆ ಏನಾದರೂ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಿಶನ್ ಅವರು ಹೊರಟೋಗ್ತಾರೆ. ಇನ್ನು ಈ ಕಡೆ ಕಾಮತ್ ಅವರು ಹಾಲಲ್ಲಿ ಕೂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸೀರೆಯವರು ಬರ್ತಾರೆ. ಸೀರೆಯವರು ಬಂದಾಗ, ಬಂದ್ರ ಬನ್ನಿ ಬನ್ನಿ, ಯಾವುದಾದ್ರೂ ಒಳ್ಳೆ ಚೆನ್ನಾಗಿರೋ ಸೀರೆನ ಕೊಡಿ ಎಂಗೇಜ್ಮೆಂಟ್ಗೆ ಅಂತ ಹೇಳಿದಾಗ, ಹೌದು ಸರ್, ತುಂಬ ಒಳ್ಳೆ ಸೀರೆಗಳನ್ನ ತಂದಿದ್ದೀನಿ ನಿಮ್ಮನೆ ಫಂಕ್ಷನ್ ಅಂತ ಅಂದಿದ್ದಕ್ಕೆ ಸರಿ ಅಂದ್ಬಿಟ್ಟು ಆ ದಿನ ಕರೀತಾರೆ. ಆ ದಿನ ಕರೆದಾಗ ಆದಿಯವರು ಬರ್ತಾರೆ, ಮತ್ತು ಕನಿಕ್ ಅವರು ಸಹ ಅಲ್ಲೇ ಇರ್ತಾರೆ, ಕಿಶನ್ ಅವರು ಸಹ ಅಲ್ಲೇ ಇರ್ತಾರೆ. ಅವಾಗ ಆದಿಯವ್ರಿಗೆ ಕಾಮತ್ ಅವರು ಹೇಳ್ತಾರೆ, ನೋಡಪ್ಪ ನಾಳೆ ಎಂಗೇಜ್ಮೆಂಟ್ಗೆ ನೀನೇ ಒಂದು ಸೀರೆನ ಸೆಲೆಕ್ಟ್ ಮಾಡು ಅಂತ ಹೇಳಿದಾಗ, ಏನು ನಾನು ಸೆಲೆಕ್ಟ್ ಮಾಡಬೇಕಾ, ನೋ ವೇ ಅಂತ ಹೇಳಿದಾಗ ಕಾಮತ್ ಅವರು ಹೇಳ್ತಾರೆ, ನೋಡು ಸೋತವರು ಗೆದ್ದವ್ರು ಮಾತು ಕೇಳಲೇಬೇಕು, ನಿನಗೆ ಸೆಲೆಕ್ಟ್ ಮಾಡೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿದಾಗ ಕಿಶನ್ ಅವ್ರು, ನೀವು ಹೇಳಪ್ಪ ನಿಮ್ಮ ಅಣ್ಣಂಗೆ ಅಂತ ಹೇಳಿದಾಗ, ಹೌದು ಅಣ್ಣ ಸೀರೆ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಇಬ್ಬರು ಕನಿಕಾ ಮತ್ತು ಆದಿಯವರು ಸೆಲೆಕ್ಟ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಇನ್ನು ಈ ಕಡೆ ಬರೋದಾದರೆ ತಾಂಡವರು ಸೋಫಾ ಮೇಲೆ ಕುತ್ಕೊಂಡು ಬುಕ್ ಓದ್ತಾ ಇರ್ತಾರೆ. ಅವಾಗ ಶ್ರೇಷ್ಠ ಅವರು ಅಲ್ಲಿಂದ ಹೊರಡ್ತಾ ಇರ್ತಾರೆ ಆಫೀಸ್ಗೆ. ಅವಾಗ ಅವ್ರು ಹೇಳ್ತಿರ್ತಾರೆ, ತಿಂಡಿ ಎಲ್ಲ ರೆಡಿ ಆಗಿದೆ, ನಾನು ದುಡ್ಡು ಕಳಿಸ್ತೀನಿ, ನೀನು ಮಾರ್ಕೆಟ್ಗೆ ಹೋಗಿ ವೆಜಿಟೇಬಲ್ಸ್ ಎಲ್ಲ ತಂದ್ಬಿಡು, ಆನ್ಲೈನ್ ಏನಾದರೂ ಆರ್ಡರ್ ಮಾಡ್ಕೊ, ನಾನೇ ಪೇ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ತಾಂಡವ್ ಅವ್ರಿಗೆ ತುಂಬಾ ಕೋಪ ಬಂದ್ಬಿಟ್ಟು, ನೆನ್ನೆ ನೀನು ಮಾತು ಕೇಳಿಲ್ಲ ಅಂದ್ಬಿಟ್ಟು ನನ್ನ ಕೈಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಹೇಳ್ತಾ ಇದೀಯ, ನಾನೇ ಎಲ್ಲರನ್ನೂ ಬುಕ್ ಮಾಡ್ತೀನಿ ಅಂತೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದು ಹೋಗ್ತಾರೆ. ಇವಾಗ ಶ್ರೇಷ್ಠ ಅವರಂತೂ ತುಂಬಾ ಕೋಪ ಮಾಡ್ಕೊಂಡು ಏನಾಗಿದೆ ಇವನಿಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಬರೋದಾದರೆ ಆದಿಯವರು ಅಷ್ಟರಲ್ಲಿ ಸೀರೆನ ಸೆಲೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಒಂದು ಸೀರೆನ ಸೆಲೆಕ್ಟ್ ಮಾಡಿ ಅವರು ಕಾಮತ್ ಅವ್ರ ಕೈಗೆ ಕೊಟ್ಟಾಗ ಆ ಸೀರೆ ತುಂಬಾ ಚೆನ್ನಾಗಿರುತ್ತೆ. ಅವಾಗ ಕಾಮತ್ ಅವ್ರು ಹೇಳ್ತಾರೆ, ನೋಡು ಆನೆಸ್ಟಾಗಿ ಸೀರೆನ ಸೆಲೆಕ್ಟ್ ಮಾಡಿದ್ಯಾ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ, ಈ ಮನೆಗೆ ಬರೋ ಸೊಸೆಗೆ ತುಂಬಾ ಚೆನ್ನಾಗಿರೋ ಸೀರೆನ ಸೆಲೆಕ್ಟ್ ಮಾಡಿದ್ಯಾ ಅಂತ ಹೇಳಿದಾಗ, ನಾನು ಎಲ್ಲನೂ ಆನೆಸ್ಟಾಗಿ ಮಾಡ್ತೀನಿ ಡ್ಯಾಡ್, ನಿಮಗೆ ಆನೆಸ್ಟಾಗಿ ಆ ಭಾಗ್ಯನ ಮುಖ ಎಂಥದ್ದು ಅಂತ ಬಯಲು ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ಕಾಮತ್ ಅವ್ರು ಹೇಳ್ತಾರೆ, ಸರಿ ಈ ಸೀರೆನ ಪ್ಯಾಕ್ ಮಾಡಿ, ಈ ಸೀರೆನ ತಗೊಂಡೋಗಿ ಆ ಮನೆಗೆ ಕೊಟ್ಬಿಟ್ಟು ಬಂದ್ಬಿಡಪ್ಪ ಆದಿ ಅಂತ ಹೇಳಿದಾಗ ಅವರೊಂದು ತುಂಬಾ ಕೋಪದಿಂದ, ಡ್ಯಾಡ್ ನಾನಂತೂ ಹೋಗಲ್ಲ, ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ಮತ್ತು ಕನ್ನಿಕ್ ಅವ್ರು ಹೇಳ್ತಾರೆ, ಅಲ್ಲ ಡ್ಯಾಡ್ ಬಲವಂತವಾಗಿ ಏನಕ್ಕೆ ಆ ಬ್ರೋಗೆ ಇಷ್ಟೊಂದು ಪೀಡಿಸ್ತಾ ಇದ್ದೀರಾ, ಬೇಕು ಅಂತಂದರೆ ನೀವು ತೊಗೊಂಡೋಗಿ ಕೊಡಿ ಅಥವಾ ಕಿಶನ್ ಕೈಲಿ ಕೊಟ್ಟು ಕಳಿಸಿ ಅಂತ ಹೇಳಿದಾಗ ಕಾಮತ್ ಅವ್ರು ಹೇಳ್ತಾರೆ, ನೋಡು ನನಗೆ ತುಂಬಾ ಕೆಲಸ ಇದೆ, ಕಿಶನ್ ಪದೇ ಪದೇ ಅಲ್ಲಿ ಹೋಗ್ತಾ ಇದ್ರೆ ಸರಿ ಇರಲ್ಲ, ಅದಕ್ಕೆ ನೀನೇ ಹೋಗಿ ಕೊಟ್ಬಿಟ್ಟು ಬಾ ಅಂತ ಆದಿಯವ್ರಿಗೆ ಹೇಳಿದಾಗ, ಇಲ್ಲ ಡ್ಯಾಡ್ ಆಗಲ್ಲ ಅಂತ ಹೇಳಿದಾಗ, ಏನೂ ಇಲ್ಲ ಹೋಗಿ ಕೊಟ್ಬಿಟ್ಟು ಬಾ ಅಂತ ಹೇಳ್ತಾರೆ. ಸರಿ ಅಂತ ಆದಿಯವ್ರು ಅಲ್ಲಿಂದ ಅದನ್ನ ಇಸ್ಕೊಂಡು ಹೊರಡ್ತಾರೆ. ಇನ್ನು ಈ ಕಡೆ ಭಾಗ್ಯ ಅವ್ರು ಎಂಗೇಜ್ಮೆಂಟ್ಗೆ ಏನೇನು ಬೇಕು ಅಂತ ಹೇಳಿ ಲಿಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇರಬೇಕಾದ್ರೆ ಅಷ್ಟರಲ್ಲಿ ಕುಸುಮ ಅವರು ಅಲ್ಲಿಗೆ ಬಂದ್ಬಿಟ್ಟು ಎಲ್ಲನೂ ಸಹ ಅವರು ಸಹ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಾಮತ್ ಅವರು ಭಾಗ್ಯ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಏನು ಮಾಡ್ತಾ ಇದ್ದೀರಾ, ರೆಡಿ ಮಾಡ್ಕೋತಾ ಇದ್ದೀರಾ ಎಂಗೇಜ್ಮೆಂಟ್ಗೆ ಅಂದಾಗ, ಹೌದು ಸರ್ ನಾಡಿದ್ದೆ ಎಂಗೇಜ್ಮೆಂಟ್ ಅಲ್ವಾ, ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿದಾಗ, ಹೌದಮ್ಮ ದಿನ ಬೇರೆ ಕಮ್ಮಿ ಇದೆ, ಹಾಗಾಗಿ ನಾವು ಎಂಗೇಜ್ಮೆಂಟ್ಗೆ ಒಂದು ಸೀರೆನ ಕೊಟ್ಟು ಕಳಿಸಿದ್ದೀವಿ ಪೂಜೆಗೆ, ಅದು ಇನ್ನೇನು ಬರುತ್ತೆ ನಿಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡು ಸುನಂದ್ ಅವರು ಸಹ ತುಂಬಾ ಖುಷಿಯಾಗುತ್ತೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.